ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಆದ ನಂತರ ನಮಗೆ ಬರುವಂಥದ್ದು ರಥಸಪ್ತಮಿ. ಈ ವರ್ಷ ರಥಸಪ್ತಮಿ ನಮಗೆ ಫೆಬ್ರವರಿ 16ನೇ ತಾರೀಕು ಬರ್ತಾ ಇದೆ. ರಥಸಪ್ತಮಿಯ ಮಹತ್ವ ಏನು, ಪೂಜಾ ವಿಧಾನ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಜಾತಕದಲ್ಲಿನ ಒಂದು ಸೂರ್ಯ ಸ್ಥಾನವನ್ನು ಬಲಪಡಿಸಬೇಕು ಅಂತ ಹೇಳಿದ್ರೆ ಈ ದಿನ ಸೂರ್ಯನಿಗೆ ವಿಶೇಷವಾದ ಒಂದು ಪೂಜೆಯನ್ನು ಸಮರ್ಪಣೆ ಮಾಡಬೇಕು. ಈ ದಿನ ಸೂರ್ಯ ಭಗವಾನನ ಆಶೀರ್ವಾದ ಪಡೆಯೋದು ತುಂಬಾ ಮುಖ್ಯ. ಮಾಘ ಮಾಸದ ಶುದ್ಧ ಪಂಚಮಿಯ ದಿನ ರಥಸಪ್ತಮಿಯನ್ನು ಆಚರಣೆ ಮಾಡ್ತೀವಿ. ಈ ವರ್ಷ ನಮಗೆ ಫೆಬ್ರವರಿ 16ನೇ ತಾರೀಕು ರಥಸಪ್ತಮಿ ಬಂದಿದೆ. ಈ ದಿನ ಸೂರ್ಯನ ರಥವು ದಕ್ಷಿಣಾಯನದಿಂದ ಉತ್ತರಾಯಣದ ಕಡೆಗೆ ಒಂದು ಪ್ರಯಾಣವನ್ನು ಶುರು ಮಾಡುತ್ತೆ. ಸೂರ್ಯನು 12 ರಾಶಿಗಳನ್ನು ಸುತ್ತಿ ಬರೋದಕ್ಕೆ 12 ತಿಂಗಳನ್ನು ತೆಗೆದುಕೊಳ್ತಾನೆ. ಅದಿತಿ ಮತ್ತು ಕಶ್ಯಪ ದಂಪತಿಗಳ ಮಗನಾಗಿ ಸೂರ್ಯನು ಈ ದಿನ ಜನಿಸಿದರಿಂದ ಒಂದು ರಥಸಪ್ತಮಿಯನ್ನು ಆಚರಣೆ ಮಾಡ್ತೀವಿ. ರಥಸಪ್ತಮಿಯ ದಿನ ಪೂಜಾ ವಿಧಿವಿಧಾನಗಳು ಏನು ಅಂತ ನೋಡೋಣ. ಈ ದಿನ ಮುಂಜಾನೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಸ್ನಾನ ಮಾಡಿದರೆ ತುಂಬಾ ಒಳ್ಳೆಯದು. ಸ್ನಾನ ಮಾಡಬೇಕಾದ್ರೆ ಎರಡೂ ಭುಜಗಳ ಮೇಲೆ ಒಂದು, ಎರಡೂ ತೊಡೆಗಳ ಮೇಲೆ ಒಂದು, ಬೆನ್ನಿನ ಮೇಲೆ ಒಂದು, ತಲೆಯ ಮೇಲೆ ಒಂದು, ಈ ರೀತಿ 7 ಎಕ್ಕದ ಎಲೆಗಳನ್ನು ದೇಹದ ಮೇಲೆ ಇಟ್ಕೊಂಡು ತಲೆಗೆ ಸ್ನಾನವನ್ನು ಮಾಡಬೇಕು. ಇದು ನಮ್ಮ ಮತ್ತು ಸೂರ್ಯದೇವನ ಒಂದು ಅನುಬಂಧವನ್ನು ಕೂಡಿ ಹಾಕುತ್ತೆ ಅಂತ ಹೇಳ್ತಾರೆ. ಎಕ್ಕದ ಎಲೆ ಸೂರ್ಯದೇವನಿಗೆ ತುಂಬಾ ಇಷ್ಟ. ಬೆಳಿಗ್ಗೆ ಬೇಗನೆ ಎದ್ದು ನೀವು ತಲೆಗೆ ಸ್ನಾನ ಮಾಡಿದ ನಂತರ ಸೂರ್ಯದೇವನಿಗೆ ಅರ್ಘ್ಯವನ್ನು ಈ ದಿನ ಬಿಡಬೇಕು, ತುಂಬಾ ವಿಶೇಷ. ಒಂದು ಹಿತ್ತಾಳೆ ಚಂಬಿನಲ್ಲಿ ನೀರನ್ನು ತಗೊಂಡು ಅದಕ್ಕೆ ಸ್ವಲ್ಪ ಕುಂಕುಮ ಮತ್ತು ಹೂವನ್ನು ಹಾಕ್ಕೊಂಡು ಸೂರ್ಯನಲ್ಲಿ ಮುಖ ಮಾಡಿ ಸೂರ್ಯನಿಗೆ ತೋರಿಸ್ಕೊಂಡು ಅರ್ಘ್ಯವನ್ನು ಬಿಡಬೇಕು. ಅಂದರೆ ನೀರನ್ನು ಸೂರ್ಯದೇವನಿಗೆ ಅರ್ಪಿಸಬೇಕು. ಓಂ ಸೂರ್ಯಾಯ ನಮಃ ಅಂತ ಮಂತ್ರವನ್ನು ಹೇಳ್ಕೊಂಡು ಅರ್ಘ್ಯವನ್ನು ಅರ್ಪಿಸಬೇಕು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ಈ ಪೂಜೆಯನ್ನು ನೀವು ದೇವ್ರ ಮನೆಯಲ್ಲಾದರೂ ಮಾಡ್ಬೋದು, ಅಥವಾ ಸೂರ್ಯ ಕಿರಣಗಳು ಎಲ್ಲಿ ಬೀಳುತ್ತೋ ನಿಮ್ಮ ಮನೆ ಮುಂದೆ ಅಥವಾ ಮನೆ ಪ್ರಾಂಗಣದಲ್ಲಿ ಅಲ್ಲಿ ಆದರೂ ಈ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನೀವು ಪೂಜೆ ಮಾಡುವಂಥ ಜಾಗವನ್ನು ಶುದ್ಧವಾಗಿ ಒರೆಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ಅರಿಶಿನವನ್ನು ಹಚ್ಕೊಂಡು ರಂಗೋಲಿಗಳನ್ನು ಇಟ್ಕೊಳ್ಳಿ. ಸೂರ್ಯನ ಒಂದು ಫೋಟೋ ಅಥವಾ ಒಂದು ವಿಗ್ರಹ ಆ ರೀತಿ ಏನಾದರೂ ಇದ್ದರೆ ಅದನ್ನು ನೀವು ಇಟ್ಕೊಂಡು ಅದಕ್ಕೆ ಹೂಗಳನ್ನು ಅರ್ಪಿಸಿ, ಕೆಂಪು ಹೂಗಳು ಅರ್ಪಿಸಿದ್ರೆ ತುಂಬಾ ವಿಶೇಷ. ನೀವು ಸೂರ್ಯನ ಫೋಟೋ ಅಥವಾ ಒಂದು ಸೂರ್ಯನ ರಂಗೋಲಿ ಆದರೂ ಆಗ್ಬೋದು, ಅಥವಾ ಒಂದು ವಿಗ್ರಹವನ್ನಾದರೂ ಆಗ್ಬೋದು ಇಟ್ಕೊಂಡು ಅದಕ್ಕೆ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ನೈವೇದ್ಯಕ್ಕೆ ಬಂದರೆ ಇವತ್ತು ಒಂದು ಬೆಲ್ಲದ ಅನ್ನ, ಅಂದರೆ ಪರಮಾನ್ನವನ್ನು ಬೆಲ್ಲದಿಂದ ಮಾಡಿರುವಂಥದ್ದು ಮಾಡಿ ಸೂರ್ಯನಿಗೆ ಅರ್ಪಿಸಿದ್ರೆ ತುಂಬಾ ವಿಶೇಷ. ಸ್ಟವ್ ಮೇಲೆ ಪಾತ್ರೆಯನ್ನು ಇಟ್ಟು ಹಾಲನ್ನು ಕುದಿಯೋದಕ್ಕೆ ಬಿಡಬೇಕು. ಹಾಲು ಕುದಿಯೋದಕ್ಕೆ ಬಂದು ಅದು ಮೇಲೆ ಉಕ್ಕಿ ಬರಬೇಕು. ಆ ರೀತಿ ಉಕ್ಕಿ ಬಂದರೆ ಸೂರ್ಯದೇವನಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಲು ಉಕ್ಕುವಂಥ ಸಮಯವನ್ನು ನೋಡಿ ಸ್ವಲ್ಪ ನೆನೆಸಿಟ್ಟಂಥ ಅಕ್ಕಿಯನ್ನು ಅದಕ್ಕೆ ಹಾಕಬೇಕು. ಈ ದಿನ ಸೌಟನ್ನು ಬಳಸದೆ ಒಂದು ಕಬ್ಬಿನ ಜಲ್ಲೆಯನ್ನು ತಿರುಗಿಸೋದಕ್ಕೆ ಬಳಸಿದ್ರೆ ತುಂಬಾ ವಿಶೇಷ.
ಆ ಒಂದು ಕಬ್ಬಿನ ಜಲ್ಲೆಯಿಂದ ಅದನ್ನು ತಿರುಗಿಸ್ತಾ ಅದನ್ನು ಬೇಯೋದಕ್ಕೆ ಬಿಡಬೇಕು. ಅನ್ನ ಬೇಯೋದಕ್ಕೆ ಬಂದಮೇಲೆ ಅದಕ್ಕೆ ಬೆಲ್ಲವನ್ನು ಹಾಕಿ ಒಂದು ಪರಮಾನ್ನವನ್ನು ರೆಡಿ ಮಾಡಬೇಕು. ಹಾಲು, ಅಕ್ಕಿ, ಬೆಲ್ಲ ಈ ಮೂರರಿಂದ ಮಾಡಿರುವಂಥ ಪರಮಾನ್ನ ಸೂರ್ಯನಾರಾಯಣಗೆ ತುಂಬಾ ಇಷ್ಟ. ಇದನ್ನು ಒಂದು ಎಕ್ಕದ ಎಲೆ ಮೇಲೆ, 7 ಎಕ್ಕದ ಎಲೆ ಮೇಲೆ ಸ್ವಲ್ಪ ಸ್ವಲ್ಪ ಬೆಲ್ಲದ ಅನ್ನವನ್ನು ಇಟ್ಟು ದೇವ್ರ ಮುಂದೆ ಅರ್ಪಿಸಬೇಕು. ಈ ದಿನ ಒಂದು ಗೋಧಿ ಹಿಟ್ಟಿನ ದೀಪವನ್ನು ಮಾಡಿ ಸೂರ್ಯನ ಮುಂದೆ ಬೆಳಗಿಸೋದು ತುಂಬಾ ವಿಶೇಷ. ಸೂರ್ಯನಿಗೆ ಗೋಧಿ ಅಂದರೆ ತುಂಬ ಇಷ್ಟ. ಗೋಧಿ ಹಿಟ್ಟಿನಿಂದ ಒಂದು ದೀಪವನ್ನು ಮಾಡಿ ಅದಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ 7 ಬತ್ತಿಗಳನ್ನು ಒಂದು ಬತ್ತಿಯಾಗಿ ಮಾಡಿಕೊಂಡು ಸೂರ್ಯ ದೇವನ ಮುಂದೆ ಈ ಒಂದು ದೀಪವನ್ನು ಬೆಳಗಿಸಿದ್ರೆ ವಿಶೇಷ ಫಲಗಳು ಸಹ ಸಿಗುತ್ತೆ. ನೀವು 2 ದೀಪಗಳನ್ನು ಸೂರ್ಯನ ಆ ಕಡೆ ಈ ಕಡೆ ಅಂಟಿಸಿಟ್ಟು ಮಧ್ಯದಲ್ಲಿ ಒಂದು ಗೋಧಿ ಹಿಟ್ಟಿನ ದೀಪವನ್ನು ಇಟ್ಟು ಅದನ್ನು ಸಹ ಅಂಟಿಸಿ ಮಾಡಿರುವಂಥ ನೈವೇದ್ಯವನ್ನು ಸೂರ್ಯನ ಮುಂದೆ ಇಟ್ಟು ಒಂದು ಸೂರ್ಯನ ಮಂತ್ರಗಳು ಯಾವುದು ಗೊತ್ತು ಅದನ್ನು ನೀವು ಹೇಳ್ಕೋಬೋದು. ಅದ್ರ ಜೊತೆಗೆ ಆದಿತ್ಯ ಹೃದಯ ಪಾರಾಯಣ ಮಾಡಿದ್ರು ಸಹ ತುಂಬಾ ಒಳ್ಳೆಯದು. ಸೂರ್ಯನ ಒಂದು ಮಂತ್ರಗಳನ್ನು ಹೇಳ್ಕೊಂಡು ಗಂಧದ ಕಡ್ಡಿ, ಕರ್ಪೂರ ಪೂಜೆಯನ್ನು ಸಲ್ಲಿಸಿ ನಂತರ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಸೂರ್ಯದೇವನಿಗೆ ಒಂದು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಇಷ್ಟಾದರೆ ಒಂದು ರಥಸಪ್ತಮಿ ಸರಳವಾಗಿ ಮನೆಯಲ್ಲಿ ಆಚರಣೆ ಆಗುತ್ತೆ. ನಂತರ ಬೆಲ್ಲದನ್ನವನ್ನು ಮನೆಯ ಸದಸ್ಯರು ಎಲ್ಲರಿಗೂ ಕೊಟ್ಟು ಪ್ರಸಾದವನ್ನು ಸ್ವೀಕರಿಸಬೇಕು. ಇನ್ನು ಈ ದಿನ ಮನೆಯ ಹೊರಗಡೆ ಒಂದು ಸೂರ್ಯನ ರಂಗೋಲಿಯನ್ನು ಸಹ ಹಾಕ್ತಾರೆ. ಬೀದಿ ಪೂರ್ತಿ ರಂಗೋಲಿಯನ್ನು ಹಾಕಿ ಎಲ್ಲರೂ ತುಳ್ಕೊಂಡು ಓಡಾಡೋ ರೀತಿ ಮಾಡ್ಕೋಬಾರ್ದು. ಚಿಕ್ಕದಾಗಿ ಚೊಕ್ಕವಾಗಿ ರಂಗೋಲಿಯನ್ನು ಹಾಕಬೇಕು. ಅದು ಯಾರೂ ತುಳಿದೇ ಇರೋ ರೀತಿಯಲ್ಲಿ ನೋಡ್ಕೋಬೇಕು. ಇನ್ನು ಈ ದಿನ ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು. ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದು ನಂತರ ರಾತ್ರಿ ವೇಳೆಗೆ ನೀವು ಫಲಹಾರ ಸೇವನೆ ಮಾಡ್ಬೋದು. ಈ ದಿನ ನಿರ್ಗತಿಕರಿಗೆ ದಾನವನ್ನು ಮಾಡಿದ್ರೂ ಸಹ ತುಂಬ ಒಳ್ಳೆಯದು. ಅಕ್ಕಿ ಬೆಲ್ಲವನ್ನು ನೀವು ದಾನ ಮಾಡ್ಬೋದು. ಈ ದಿನ ಸೂರ್ಯ ನಮಸ್ಕಾರ ಮಾಡಿದ್ರೆ ತುಂಬಾ ವಿಶೇಷ. ಬೆಳಿಗ್ಗೆ ಬೇಗನೆ ಎದ್ದು ನೀವು ಸ್ನಾನ ಮಾಡಿಕೊಂಡು ಸೂರ್ಯನ ಮುಖವಾಗಿ ಒಂದು ಸೂರ್ಯ ನಮಸ್ಕಾರ 7, 9, 11 ಅಥವಾ 108 ಸೂರ್ಯ ನಮಸ್ಕಾರಗಳನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ದೇಹಕ್ಕೂ ಒಳ್ಳೆಯದು ಮತ್ತು ಸೂರ್ಯನ ಸಂಪೂರ್ಣ ಒಂದು ಕಟಾಕ್ಷ ನಮಗೆ ಲಭಿಸುತ್ತೆ. ಈ ಪೂಜೆ ಮಾಡೋದ್ರಿಂದ ವ್ಯಕ್ತಿಯ ಮಾನಸಿಕ, ದೈಹಿಕ, ಭಾವನಾತ್ಮಕ ಆರೋಗ್ಯ ವೃದ್ಧಿಸುತ್ತೆ ಅಂತ ಹೇಳಲಾಗುತ್ತೆ. ಮಗುವನ್ನು ಬಯಸ್ತಾ ಇರುವಂಥ ದಂಪತಿಗಳಿಗೆ ಇದು ತುಂಬಾ ಅನುಕೂಲವಾಗುತ್ತೆ ಅಂತಲೂ ಹೇಳ್ಬೋದು. ಯಾವುದೇ ರೀತಿಯ ರೋಗಗಳು, ಕಾಯಿಲೆಗಳು, ಮುಖ್ಯವಾಗಿ ಕಣ್ಣು ಮತ್ತು ಚರ್ಮದ ಸಮಸ್ಯೆ ಇದ್ದರೆ ಅದೆಲ್ಲ ನಿವಾರಣೆ ಆಗುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿ ಒಂದು ರಕ್ತ ಪರಿಚಲನೆ ಕೂಡ ಹೆಚ್ಚಿಸುವ ಮೂಲಕ ಉತ್ತಮ ಆರೋಗ್ಯವನ್ನು ಪಡಿಬೋದು. ಈ ದಿನ ಸಾಧ್ಯವಾದಷ್ಟು ಬಾರಿ ಓಂ ಸೂರ್ಯಾಯ ನಮಃ ಅಂತ ಹೇಳ್ತಾ ಬರೋದ್ರಿಂದ ತುಂಬಾ ಉತ್ತಮ ಫಲಗಳನ್ನು ಪಡೀತೀರಾ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.